Hello friends, once again welcome back to my channel. Today we are going to solve the question answers from the 7th standard from Tili Kannada. Chapter name is Jaana Aame. Friends, ಈ ದಿನ ನಾವು 7ನೇ ತರಗತಿಯ ತಿಲಿ ಕನ್ನಡ ಜಾಣ ಆಮೆ ಈ ಒಂದು ಪದ್ಯದ ಪ್ರಶ್ನೋತ್ತರಗಳನ್ನು ಮತ್ತು ಭಾಷಾಭ್ಯಾಸದ ಅಂಶಗಳನ್ನು ನೋಡೋಣ. ಬನ್ನಿ ಸ್ಟಾರ್ಟ್ ಮಾಡೋಣ. ಕೃತಿಕಾರರ ಪರಿಚಯ, ಆಥರ್ಸ್ ಇಂಟ್ರೊಡಕ್ಷನ್. ಭಾಸ್ಕರ ನೆಲ್ಯಾಡಿ ಅವರು 1974ರಲ್ಲಿ ದಕ್ಷಿಣ ಕನ್ನಡ ಜಿಲ್ಲೆ ಪುತ್ತೂರು ತಾಲೂಕು ನೆಲ್ಯಾಡಿ ಗ್ರಾಮದಲ್ಲಿ ಜನಿಸಿದರು. Bhaskara Nelyadi was born in 1974 in Nelyadi village, Puttur taluk, Dakshina Kannada district. ಇವರು ಚಿತ್ರಕಲೆಯಲ್ಲಿ ಸ್ನಾತಕೋತ್ತರ ಪದವಿ ಪಡೆದವರು. He holds a post graduates degree in painting. Alva's ಶಿಕ್ಷಕರ ತರಬೇತಿ ಸಂಸ್ಥೆ ಮೂಡಬಿದಿರೆ ಇಲ್ಲಿ ಚಿತ್ರಕಲಾ ಪ್ರಶಿಕ್ಷಕರಾಗಿ ಕೆಲಸ ಮಾಡುತ್ತಿದ್ದಾರೆ. He is working as a painting instructor at Alva's Teachers Training Institute, Moodbidri. ಮಕ್ಕಳ ಕ್ರಿಯಾಶೀಲ ಚಿತ್ರಕಲೆಗಾಗಿ 2006ರಲ್ಲಿ ಪುತ್ತೂರು ತಾಲೂಕು ಮಕ್ಕಳ ಸಾಹಿತ್ಯ ಸಮ್ಮೇಳನದಲ್ಲಿ ಪ್ರಶಸ್ತಿ ದೊರಕಿದೆ. He received an award for the children's creative painting at the Puttur Taluk Children's Literature Conference in 2006. ಜಾಣ ಆಮೆ ಕವನವನ್ನು ಅವರ ಚಿಣ್ಣರ ಕಣ್ಣು ಅಪ್ರಕಟಿತ ಕವನ ಸಂಗ್ರಹದಿಂದ ಆರಿಸಲಾಗಿದೆ. The poem Jaana Aame is from his unpublished poem collection Chinnara Kannu. Okay, next main is from the exercise section. ಪದಗಳ ಅರ್ಥ ತಿಳಿಯಿರಿ, ವರ್ಡ್ ಮೀನಿಂಗ್ಸ್. ಕಿರುಚು, ಚೀರು, ಒದರು, ಕೂಗು ಮೀನ್ಸ್ ಸ್ಕ್ರೀಮ್ ಆರ್ ಶೌಟ್. ತೆಪ್ಪಗಾಗು, ಸುಮ್ಮನಾಗು, ಬಿ ಕ್ವೈಟ್. ಬಾನು, ಆಕಾಶ, ಗಗನ, ಸ್ಕೈ. ಸಂಘ, ಗೆಳೆತನ, ಸ್ನೇಹ, ಫ್ರೆಂಡ್ಶಿಪ್. ಹೆಕ್ಕಿ, ಆರಿಸಿ, ಹುಡುಕಿ, ಪಿಕ್, ಸರ್ಚ್. ಕೊಳ, ಸರೋವರ, ಲೇಕ್. ಪಡ್ಡೆ, ಪ್ರಾಯಕ್ಕೆ ಬಂದವರು ಅಥವಾ ತರುಣರು ಅನ್ಬೋದು, ಯೂತ್ ಅನ್ಬೋದು. ಬೆಪ್ಪ, ದಡ್ಡ ಅಥವಾ ಮೂರ್ಖ, ಫೂಲ್ ಆರ್ ಇಡಿಯಟ್. ಹಂಸ ಒಂದು ಜಾತಿಯ ಪಕ್ಷಿ, a type of bird. First main is ಒಂದು ವಾಕ್ಯದಲ್ಲಿ ಉತ್ತರಿಸಿ. Answer in one word for the following questions. First question is, ಕೊಳದಲ್ಲಿನ ಆಮೆಗೆ ಯಾವ ಆಸೆ ಮೂಡಿತು? ಉತ್ತರ, ಕೊಳದಲ್ಲಿದ್ದ ಆಮೆಗೆ ಹಕ್ಕಿಗಳಂತೆ ಆಕಾಶದಲ್ಲಿ ಒಮ್ಮೆ ಹಾರಾಡಬೇಕೆಂಬ ಆಸೆ ಮೂಡಿತು. ಆಮೆ ಹಂಸಗಳ ಸಂಘವನ್ನು ಏಕೆ ಬೆಳೆಸಿತು? ಉತ್ತರ, ಆಮೆಯು ತನ್ನ ಮನದಲ್ಲಿರುವ ಆಕಾಶದಲ್ಲಿ ಹಾರುವ ಬಯಕೆಯನ್ನು ಹಂಸಗಳಿಗೆ ಹೇಳಲು ಮತ್ತು ಆ ಮೂಲಕ ಹಾರಾಡಲು ಅವುಗಳ ಸಂಘ ಬೆಳೆಸಿತು.
ಸೊ ಇದು ಎರಡನೇ ಪ್ರಶ್ನೆಗೆ ಉತ್ತರವಾಗಿದೆ. ಬಾನಿನಲ್ಲಿ ಸಾಗಿದ ಆಮೆಗೆ ಏಕೆ ಸಿಟ್ಟು ಬಂತು? ಉತ್ತರ, ಬಯಲಲ್ಲಿದ್ದ ಪಡ್ಡೆ ಹುಡುಗರು ಹಾರುತ್ತಿದ್ದ ಆಮೆಯನ್ನು ಕಂಡು ಆಮೆಯಣ್ಣ ಬೀಳಬೇಕು ಮತ್ತು ಕಲ್ಲು ಹಾರುತ್ತಿದೆ ಎಂದು ಕಿರುಚಿದ್ದರಿಂದ ಆಮೆಗೆ ಸಿಟ್ಟು ಬಂತು. ಅಲ್ಲಿ ಸ್ವಲ್ಪ ಮಿಸ್ಟೇಕ್ ಆಗಿದೆ. ಬಯಲಲ್ಲಿದ್ದ ಪಡ್ಡೆ, ಪ ಬರ್ದು ಡೇ ಬರ್ದು ಡಾಗೆ ಡಾವತ್ತು ಬರೀರಿ, ಪಡ್ಡೆ ಹುಡುಗರು. ಓಕೆ. ಆಮೆ ಪಡ್ಡೆ ಹುಡುಗರಿಗೆ ಏನೆಂದು ಬೈಯಿತು? ಉತ್ತರ, ಆಮೆಯು ಹುಡುಗರಿಗೆ ನಾನು ಹಾರುತ್ತಿರುವುದನ್ನು ಕಂಡು ನಿಮಗೆ ಹೊಟ್ಟೆ ಕಿಚ್ಚು, ಅದಕ್ಕಾಗಿಯೇ ಹೀಗೆಲ್ಲ ಕೂಗುತ್ತಿದ್ದೀರಿ ಎಂದು ಬೈಯಿತು. ನೆಕ್ಸ್ಟ್ ಮೇನ್ 2-3 ವಾಕ್ಯಗಳಲ್ಲಿ ಉತ್ತರಿಸಿ. Answer the following questions in 2 to 3 sentences. First question, ಹಂಸಗಳು ಆಮೆಯನ್ನು ಬಾನಲ್ಲಿ ಮೊಯ್ಯಲು ಮಾಡಿದ ಉಪಾಯವೇನು? ಸಾರಿ, ಅದು ಒಯ್ಯಲು ಆಗಬೇಕು. ಓಕೆ. ಉತ್ತರ, ಹಂಸಗಳು ಒಂದು ಉದ್ದವಾದ ಕೋಲನ್ನು ತಂದವು. ಆ ಕೋಲಿನ ಮಧ್ಯಭಾಗವನ್ನು ಬಲವಾಗಿ ಕಚ್ಚಿ ಹಿಡಿಯುವಂತೆ ಆಮೆಗೆ ಹೇಳಿ ತಾವು ಕೋಲಿನ ಎರಡು ತುದಿಗಳನ್ನು ತಮ್ಮ ಕೊಕ್ಕಿನಿಂದ ಹಿಡಿದು ಎತ್ತಿಕೊಂಡು ಆಕಾಶದಲ್ಲಿ ಹಾರಿದವು. ನೆಕ್ಸ್ಟ್ ಪ್ರಶ್ನೆ ನೋಡೋಣ. ಬಾನಿನಲ್ಲಿ ಸಾಗಿದ ಆಮೆಗೆ ಯಾವ ಅನುಭವಗಳಾದವು? ಉತ್ತರ, ಬಾನಿನಲ್ಲಿ ಸಾಗುತ್ತಿದ್ದ ಆಮೆಯು ತಂಪಾದ ಗಾಳಿ ಮತ್ತು ಮೋಡಗಳನ್ನು ಕಂಡು ಬಹಳ ಹರುಷಗೊಂಡಿತು. ತಾನು ಸೂರ್ಯನನ್ನು ಬಹಳ ಹತ್ತಿರದಿಂದ ಕಂಡೆ ಎಂದು ಅದು ಸಂಭ್ರಮಿಸಿತು. ಆಮೆಯು ಪಡ್ಡೆ ಹುಡುಗರನ್ನು ಹೇಗೆ ಬೆಪ್ಪು ಮಾಡಿತು? ಉತ್ತರ, ಹುಡುಗರು ಲೇವಡಿ ಮಾಡಿದಾಗ ಆಮೆಯು ಕೋಲನ್ನು ತನ್ನ ಕೈಗಳಿಂದ ಕಾಲುಗಳಿಂದ ಗಟ್ಟಿಯಾಗಿ ಹಿಡಿದುಕೊಂಡು ಬಾಯಿ ಬಿಟ್ಟು ಹುಡುಗರಿಗೆ ಬೈಯುತ್ತಾ ಟಾಟಾ ಅಂದಿತು. ಬಾಯಿ ಬಿಟ್ಟರೂ ಆಮೆ ಕೆಳಗೆ ಬೀಳದೆ ಬುದ್ಧಿವಂತಿಕೆಯಿಂದ ವರ್ತಿಸಿದ್ದನ್ನು ಕಂಡು ಹುಡುಗರು ಬೆಪ್ಪಾದರು. Move on to the next main. ಬಿಟ್ಟ ಸ್ಥಳವನ್ನ ಸೂಕ್ತ ಪದದಿಂದ ತುಂಬಿರಿ. ಆಮೆಯು ಹಂಸಗಳ ಸಂಗ ಬೆಳೆಸಿತು. ಬಾನಿನಲ್ಲಿ ಸಾಗಿದ ಆಮೆಯು ಸನಿಹದಿಂದ ಸೂರ್ಯನನ್ನು ಕಂಡೆನೆಂದಿತು. ಪಡ್ಡೆ ಹುಡುಗರು ಆಮೆ ಕೆಳಗೆ ಬೀಳಬೇಕು ಎಂದುಕೊಂಡರು. ಆಮೆಯು ಪಡ್ಡೆ ಹುಡುಗರಿಗೆ ನೀವು ಹೊಟ್ಟೆ ಕಿಚ್ಚನು ಎಂದು ಬಿಡುವಿರಿ ಎಂದಿತು.
ನೆಕ್ಸ್ಟ್ ಭಾಷಾಭ್ಯಾಸ, ಲ್ಯಾಂಗ್ವೇಜ್ ಆಕ್ಟಿವಿಟೀಸ್. ಕೆಳಗಿನ ಪದಗಳನ್ನು ಬಿಡಿಸಿ ಬರೆಯಿರಿ. ಬಾನಲ್ಲೊಮ್ಮೆ ಬಾನಲಿ ಪ್ಲಸ್ ಒಮ್ಮೆ, ಆಮೆಗೊಂದು ಆಮೆಗೆ ಪ್ಲಸ್ ಒಂದು, ಬಯಕೆಯನ್ನು ಬಯಕೆ ಪ್ಲಸ್ ಅನ್ನು, ಹಂಸವೆರಡು ಹಂಸ ಪ್ಲಸ್ ಎರಡು, ಹಾರಲೆಂದಿತು ಹಾರಲು ಪ್ಲಸ್ ಎಂದಿತು. ಓಕೆ, ನೆಕ್ಸ್ಟ್ ಮೇಲೆ ನೋಡೋಣ. ಕೆಳಗೆ ನೀಡಲಾಗಿರುವ ಪದಗಳ ಅರ್ಥ ವ್ಯತ್ಯಾಸ ಬರೆಯಿರಿ. Write the difference in meaning for the word given below. ಉದಾಹರಣೆಗೆ ಇಲ್ಲಿ ನೀವು ನೋಡ್ಬೋದು ಧನ, ದನ. ಧನ ಅಂತ ಅಂದ್ರೆ ಹಣ, ದನ ಅಂತ ಅಂದ್ರೆ ಹಸು. ಓಕೆ, ಸ್ವಲ್ಪ ವರ್ಡನ್ನ ಚೇಂಜ್ ಮಾಡಿದ ತಕ್ಷಣ ಅದರ ಮೀನಿಂಗ್ ಯಾವ ರೀತಿಯಾಗಿ ಚೇಂಜ್ ಆಗುತ್ತೆ ಅನ್ನೋದು ನೋಡೋಣ. ಕೊಳ, ಕೋಳ. ಓಕೆ, ಕೊಳ ಸರೋವರ, ಕೋಳ ಬೇಡಿ. ಓಕೆ, ಕೊಳ ಅಂತ ಅಂದ್ರೆ ಸರೋವರ, ಕೋಳ ಅಂತ ಅಂದ್ರೆ ಬೇಡಿ. ನೀವು ನೋಡಬಹುದು ಇಲ್ಲಿ ದೀರ್ಘ ಇಲ್ಲ, ದೀರ್ಘ ಹಾಕಿದ ತಕ್ಷಣ ವರ್ಡಿನ ಒಂದು ಮೀನಿಂಗೇ ಚೇಂಜ್ ಆಯಿತು. ಕೊಳ ಅಂತ ಅಂದ್ರೆ ಲೇಕ್, ಸರೋವರ ಅಂತ ಅಂದ್ರೆ ಲೇಕ್. ಅದೇ ಕೋಳ ಬೇಡಿ ಅಂತ ಅಂದ್ರೆ ಜೈಲೆಲ್ಲ ಬೇಡಿ ಹಾಕ್ತಾರಲ್ವಾ ಅದು. ಓಕೆ, ನೆಕ್ಸ್ಟ್ ಬಾನು ಆಕಾಶ ಸ್ಕೈ, ಭಾನು ಸೂರ್ಯ ಸನ್, ಹಾರು ಜಿಗಿ ಜಂಪ್, ಆರು ಸಂಖ್ಯೆ it's a number. Okay, 6 number. ಮಧ್ಯ ನಡುವೆ ಮಿಡಲ್. ಅದೇ ಮದ್ಯ, ಮದ್ಯಪಾನ ಆಲ್ಕೋಹಾಲ್ ಅಂತಾರಲ್ಲ, ಮದ್ಯ ಆಲ್ಕೋಹಾಲ್. ಓಕೆ, ಮತ್ತೆ ಪುನಃ, ಪುನಃ ಅಂತಂದ್ರೆ ಅಗೇನ್. ಮೆತ್ತೆ ಹಗುರ ಅಥವಾ ಸಾಫ್ಟ್ ಅಂತ ಹೇಳ್ತೀವಲ್ವ ನಾವು, ಮೆತ್ತೆಗಿದೆ ಅಂತೀವಲ್ವ, ಸಾಫ್ಟ್. ಓಕೆ, ನೆಕ್ಸ್ಟ್ ಹಕ್ಕಿ ಪಕ್ಷಿ ಬರ್ಡ್, ಹೆಕ್ಕಿ ಅಂತ ಅಂದ್ರೆ ಆಯ್ದ ಅಂತ ಅಂದ್ರೆ ಪಿಕ್ ಅಂತ ಹೇಳಿ. ಓಕೆ, ನೆಕ್ಸ್ಟ್ ನೋಡೋಣ. ಕೆಳಗಿನ ಶಬ್ದಗಳ ಹಿಂದೆ ಅಥವಾ ಮುಂದೆ ಒಂದು ಅಕ್ಷರ ಸೇರಿಸಿ ಹೊಸ ಪದ ರಚಿಸಿ ಅಂತ ಕೊಟ್ಟಿದ್ದಾರೆ. ಒಂದು ಎಕ್ಸಾಂಪಲ್ ಕೊಟ್ಟಿದ್ದಾರೆ. ಪ್ರ ಅನ್ನೋದನ್ನ ಸೇರಿಸಿ ಸಂಘ ಆಯಿತು, ಪ್ರಸಂಗ. ಓಕೆ, ಆಹಾರ ವಿಹಾರನೂ ಆಗತ್ತೆ. ನಾವು ಯಾವುದಾದ್ರೂ ಒಂದು ಮೀನಿಂಗ್ಫುಲ್ ಆಗಿರುವಂತಹ ಲೆಟರನ್ನ ಆ್ಯಡ್ ಮಾಡಿ ಮೀನಿಂಗ್ಫುಲ್ ಆಗಂತ ಅಂತ ಹೊಸ ಪದವನ್ನು ನಾವು ರಚಿಸಬೇಕಾಗತ್ತೆ. ಓಕೆ, ವಿಹಾರನೂ ಆಗತ್ತೆ, ಆಹಾರ. ದಮನ, ನಮನ. ಓಕೆ, ನೆಕ್ಸ್ಟ್ ಕೊಳವೆ, ಕೊಳವೆ ವೇ ಸೇರಿಸಿದ್ವಿ. ಜಾಣ ಆಮೆ ಪದ್ಯದಲ್ಲಿನ ಪ್ರಾಸಪದಗಳನ್ನು ಪಟ್ಟಿ ಮಾಡಿರಿ. ರೈಮಿಂಗ್ ವರ್ಡ್ಸ್ ಅನ್ನ ನಾವು ಇಲ್ಲಿ ಲಿಸ್ಟ್ ಔಟ್ ಮಾಡಬೇಕಂತೆ. ಬಂದವು, ತಂದವು, ಹಾರತೊಡಗಿತು, ಸಾಗತೊಡಗಿತು, ಕಂಡರು, ಕೊಂಡರು, ಬೆಪ್ಪಾದರು, ತೆಪ್ಪಗಾದರು, ಎಂದಿತು, ಅಂದಿತು. Thank you friends.